ಕೇಂದ್ರ ಸಚಿವ ಅಮಿತ್ ಶಾ ನೀಡಿರುವಂತಹ ಹೇಳಿಕೆಯನ್ನ ಖಂಡಿಸಿ ಮೈಸೂರಿಗೆ ಬಂದನ್ನ ಕರೆಯನ್ನ ನೀಡಿರುವಂತದ್ದು. ಸದ್ಯಕ್ಕೆ ಹಲವು ದಲಿತ ಪರ ಸಂಘಟನೆಗಳು ಇವತ್ತು ಮೈಸೂರನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಅವರ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ನನ್ನೊಟ್ಟಿಗೆ ಒಂದಿಷ್ಟು ಪ್ರತಿಭಟನಾಕಾರರಿದ್ದಾರೆ. ಸದ್ಯಕ್ಕೆ ಅವರು ಎಲ್ಲ ಅಂಗಡಿಗಳ ಮುಂಗಟ್ಟುಗಳಿಗೆ ಭೇಟಿಯನ್ನ ಕೊಟ್ಟು ಅಂಗಡಿಗಳನ್ನ ಮುಚ್ಚುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಮೊದಲಿಗೆ ಏನು ಮೇಡಮ್, ಏನು ಈ ಬಂದ್ಗೆ ಏನು ಮೇಡಮ್ ಪ್ರಮುಖ ಕಾರಣ ಏನು?
ಅಮಿತ್ ಶಾ ಅವರು ಅಂಬೇಡ್ಕರ್, ಡಾಕ್ಟರ್ BR Ambedkar ಅವ್ರ ಬಗ್ಗೆ ಅವಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಬಂದ್ ಮಾಡ್ತಾ ಇದ್ದೀವಿ. ಅಶೋಕ್ ಪುರಮಿಂದ ಎಲ್ಲ ಹೊರಟಿದ್ದೀವಿ. ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಬಂದನ್ನು ಸಂಪೂರ್ಣವಾಗಿ ಬಂದ್ ಮಾಡಬೇಕು ಅಂತ.
ಸಾರ್ವಜನಿಕರು ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಮೇಡಮ್ ಈ ಒಂದು ಬಂದ್ಗೆ?
ಸಾರ್ವಜನಿಕರು ಎಲ್ಲರೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಸರ್, ಯಾವುದೂ ಇದಿಲ್ಲ, ಎಲ್ಲ ಬೆಂಬಲ ಕೊಡ್ತಾ ಇದ್ದಾರೆ.
ಏನ್ ಮೇಡಮ್ ಅಮಿತ್ ಶಾ ಅವರು ಅಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಪಟ್ಟಿಡ್ದು ಕೂತಿದ್ದೀರಾ?
ನಾವು ಅವ್ರ ರಾಜೀನಾಮೆ ಕೊಡೋವರೆಗೂ ಸತತವಾಗಿ ನಮ್ಮ ಎಲ್ಲ ಸಂಘಟನೆಗಳು, ಎಲ್ಲ ಒಕ್ಕೂಟಗಳಿಂದ ನಾವು ಅವರು ರಾಜೀನಾಮೆ ಕೊಡೋವರೆಗೂ ನಾವು ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ
ಸರ್, ಈಗ ಬೆಳಗ್ಗೆಯಿಂದ ಅಂಗಡಿಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದೀರಾ, ಎಲ್ಲ ಮುಚ್ಚಿಸ್ತಾ ಇದ್ದೀರಾ, ಯಾವ ರೀತಿ ಇದೆ ಸರ್ ಜನರ ಪ್ರತಿಕ್ರಿಯೆ?
ಸರ್, ಜನರ ಪ್ರತಿಕ್ರಿಯೆ ನಮ್ಮ ಜೊತೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಕೆಲವು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ವಿಷಯನೇ ಗೊತ್ತಿಲ್ಲದೆ ಇರೋ ಥರನೂ ಪ್ರಶ್ನೆ ಮಾಡ್ತಾರೆ ಅಂಗಡಿ ಮಾಲೀಕರುಗಳು. ಅವ್ರಿಗೆ ನಾವು ಹೇಳ್ತಾ ಇದ್ದೀವಿ, ನಿಮ್ಮನ್ನು ಬಲವಂತವಾಗಿ ಬಂದ್ ಮಾಡಿಸ್ತಾ ಇಲ್ಲ ನಾವು. ನೀವು ಸ್ವಯಂ ಪ್ರೇರಿತರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅಭಿಮಾನ ಇದ್ದರೆ ಸಂವಿಧಾನ ರಚನೆ ಮಾಡಿ ನಮ್ಮ ದೇಶಕ್ಕೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಹಾಗಾಗಿ ಅಮಿತ್ ಶಾ ಸಂವಿಧಾನದ ಅಡಿಯಲ್ಲೇ ಸಚಿವರಾಗಿ, ಗೃಹ ಸಚಿವರಾಗಿ ಕೇಂದ್ರದಲ್ಲಿ ಪಾರ್ಲಿಮೆಂಟ್ ಒಳಗಡೆ ನಿಂತ್ಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಆಗ್ಬಿಟ್ಟಿದೆ. ಸೊ ಬಹುಶಃ ದೇವ್ರನ್ನ ನೆನೆಸ್ಕೊಂಡಿದ್ರೆ ಸ್ವರ್ಗ ಸಿಗೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕಾಲ್ಪನಿಕ ದೇವ್ರುಗಳ ಮೇಲೆ ನಾವು ಏನಾದ್ರು ಸ್ವರ್ಗ ಸಿಗೋದಾದರೆ ನಾವು ರಾಜಕೀಯ, ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಗಳನ್ನು ನಾವೆಲ್ಲ ಯಾಕೆ ಮಾಡ್ಕೋಬೇಕಾಗಿತ್ತು? ಪಾರ್ಲಿಮೆಂಟ್ ಅನ್ನೋದು ಯಾಕೆ ಬೇಕಾಯ್ತು ನಮಗೆ? ರಾಜ್ಯಸಭಾ, ಲೋಕಸಭಾ ಅನ್ನೋದೆಲ್ಲ ಯಾಕೆ ಬೇಕಾಯ್ತು? ವಿಧಾನಸಭೆ ಎಲ್ಲ ಯಾಕೆ ಬೇಕಾಯಿತು? ಚುನಾವಣೆ ಯಾಕೆ ಬೇಕಾಗಿತ್ತು? ಬಾಬಾ ಸಾಹೇಬರು ಬರೆದ ಸಂವಿಧಾನದ ಅಡಿಯಲ್ಲೇ ಇವತ್ತು ಚುನಾವಣೆಯಲ್ಲೇ ಗೆದ್ದು ಇವತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬರ ವಿರುದ್ಧ ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡಿರೋದು. ಅದು ಆ ವ್ಯಂಗ್ಯವಾಗಿ ಮಾತಾಡೋದು ನಮಗೆ ಇಡೀ ದೇಶಕ್ಕೆ ವ್ಯಂಗ್ಯವಾಗಿ ಮಾತಾಡ್ದಂಗೆ ಆಗಿದೆ. ಈಗ ಬರೀ ಬಾಬಾ ಸಾಹೇಬ್ರಿಗಲ್ಲ, ಇಡೀ ವಿಶ್ವನೇ ಒಪ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ ಯಾರ ಕೈಲೂ ಸಂವಿಧಾನ ಬರೆಯೋಕ್ಕಾಗಲಿಲ್ಲ. ಬ್ಯಾರೆಟ್ಲ ಮಾಡಿದಂಥ ಗಾಂಧಿ, ನೆಹರು, ಇನ್ನಿತರ ಹಲವಾರು ಜನ ಇದ್ದರು ವಿದ್ಯಾವಂತರು, ಅವ್ರ ಕೈಲಿ ಯಾರ ಕೈಲೂ ಸಂವಿಧಾನ ಬರೆಯೋಕ್ಕಾಗಲಿಲ್ಲ. ಇವತ್ತು ಲಾರ್ಡ್ ಜೆನ್ನಿಂಗ್ ಅಂತ ಅಮೇರಿಕದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೈಲಿ ನೀವು ಸಂವಿಧಾನ ಬರೀಸಿ ಅಂತ ಗಾಂಧಿ, ನೆಹರುಗೆ ಹೇಳ್ತಾರೆ. ಅವ್ರು ಬಂದು ಬಾಬಾ ಸಾಹೇಬ್ರನ್ನೆಲ್ಲ ಒಪ್ಪಿಗೆ ಮೇರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಅಲ್ಲ ಸರ್, ಸಾರ್ವಜನಿಕರು ಹೇಳ್ತಿರುವಂಥದ್ದು ಅದೇನೆ, ದೇಶಾದ್ಯಂತ ಇವರು ಬಂದ್ ಮಾಡಿಸ್ಬೋದಲ್ಲ, ಬರೀ ನಮ್ಮ ರಾಜ್ಯಕ್ಕೆ ಅಂದ್ರೆ ಮೈಸೂರಿಗೆ ಪರ್ಟಿಕ್ಯುಲರ್ ಆಗಿ ಯಾಕೆ ಬಂದ್ ಮಾಡಿದ್ದಾರೆ ಅನ್ನೋದು.
ಇದು ಹಂತ ಹಂತವಾಗಿ ಮಾಡ್ತಾಯಿದ್ದೀವಿ. ಏನಾದ್ರೂ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಅಲ್ಲಲ್ಲಲ್ಲಿ ಈ ರೀತಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತೇಳಿ ಆಕ್ರೋಶ ವ್ಯಕ್ತ ಆಗ್ತಾಯಿದೆ. ಆ ಆಕ್ರೋಶ ವ್ಯಕ್ತ ಆಗ್ತಾ ಇರೋದಕ್ಕೆ ಅವ್ರೇನಾದ್ರು ಸ್ಪಂದಿಸಲಿಲ್ಲ ಅಂದರೆ ಅಥವಾ ಅವರು ರಾಜೀನಾಮೆ ಕೊಡಲಿಲ್ಲ ಅಂದರೆ, ಅಥವಾ ಸಾರ್ವಜನಿಕವಾಗಿ ಕ್ಷಮೆ ಕೇಳಲಿಲ್ಲ ಅಂತಂದರೆ, ಇದು ಪಾರ್ಲಿಮೆಂಟ್ ತನಕ ಹೋಗಿ ಅಲ್ಲಿ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯದಿಂದನೂ ಒಗ್ಗೂಡಿ ಪಾರ್ಲಿಮೆಂಟ್ ಮುಂದೆ ಉಗ್ರವಾದ ಹೋರಾಟ ಮಾಡಿ ಆ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಅವ್ರ ಮೇಲೆ FIR ಆಗಬೇಕು. ಅವರು ಗಡಿಪಾರು ಮೊದಲೇ ಅವರು ಗುಜ್ರಿ ವ್ಯಾಪಾರ ಮಾಡ್ಕೊಂಡಿದ್ದಂಥ ಅಮಿತ್ ಶಾ ಇವತ್ತು ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ಇಡೀ ದೇಶದ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಹಂತ ಹಂತವಾಗಿ ನಾವು ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲಿ ಅವರವರೇ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡ್ಕೊಳ್ಳೋ ವಿಚಾರನ ನಾವು ಮುಟ್ಟಿಸಿದಾಗ ಹಲವಾರು ಗ್ರಾಹಕರು ಮತ್ತು ಎಲ್ಲ ಸಾರ್ವಜನಿಕರು ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರನ್ನ ಮನವಿ ಮಾಡ್ತಾಯಿದ್ದೀವಿ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೋಸ್ಕರ ಅವ್ರ ಮೇಲೆ ಅವಹೇಳನಕಾರಿ ಮಾತಾಡಿರೋದ್ರಿಂದ ನೀವು ಕೂಡ ಆಕ್ರೋಶ ವ್ಯಕ್ತಪಡಿಸೋ ರೀತಿಯಲ್ಲಿ ನೀವೇ ಸ್ವಯಂ ಪ್ರೇರಿತರಾಗಿ ಕ್ಲೋಸ್ ಮಾಡ್ಕೊಂಡು ಮತ್ತೊಂದು ದಿನ ಬಾಬಾ ಸಾಹೇಬ್ರಿಗೋಸ್ಕರ ಸಹಕಾರ ಕೊಡ್ರಿ ಅಂತ ನಾವು ರಿಕ್ವೆಸ್ಟ್ ಹಾಂ, ಇದು ಮಧ್ಯಾಹ್ನ 4 ಗಂಟೆ ತನಕ ಇರುತ್ತೆ ಸರ್.
ಎಷ್ಟೊತ್ತವರೆಗೂ ಇರುತ್ತೆ ಬಂದ್? ಎಷ್ಟೊತ್ತವರೆಗೂ ಇರುತ್ತೆ ಇದು?
ಆಮೇಲೆ ಕ್ಲೋಸ್ ಆಗುತ್ತೆ. ಅವರು ಮಾಮೂಲಿ ಸಾರ್ವಜನಿಕ ಕಾರ್ಯಚಟುವಟಿಕೆಗಳು ಮುಂದುವರಿಯುತ್ತದೆ. ಟೌನಲ್ಲಿ 2 ಗಂಟೆಯಿಂದ 4 ಗಂಟೆ ತನಕ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಇದನ್ನು ಈ ಅಮಿತ್ ಶಾ ಮಾಡಿರ್ತಕ್ಕಂಥ ಈ ಒಂದು ಕಿಡಿಗೇಡಿ ಮಾತುಗಳಿಗೋಸ್ಕರ ಅದ್ರ ವಿರುದ್ಧ ಇನ್ನು ಏನು ಮಾಡಬೇಕು, ರೂಪುರೇಷೆಗಳು ಅದು ಟೌನ್ ಹಾಲ್ನಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಗೋವಿಂದರಾಜ್ ಅಂತ ನಾಗರಿಕ ಹಕ್ಕು ರಕ್ಷಣಾ ಸಮಿತಿ ಅಧ್ಯಕ್ಷರು.
ಎಸ್, ಇದಿಷ್ಟು ಪ್ರತಿಭಟನೆ ಮಾಡಕ್ ಬಂದಿರುವಂತಹ ಪ್ರತಿಭಟನಾಕಾರರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.